ನಮಸ್ಕಾರ. ವ್ಯಾಸರ ಮಹಾಭಾರತದಲ್ಲಿ ದ್ರೋಣ ಒಂದು ವಿಶಿಷ್ಟವಾದಂಥ ಪಾತ್ರ. ವ್ಯಾಸರು ದ್ರೋಣನನ್ನು ಚಿತ್ರಿಸಿದಂಥ ಬಗೆ ಹೇಗೆ ಎನ್ನುವುದನ್ನು ಇವತ್ತು ನಾವು ತಿಳಿಯುವಂಥ ಪ್ರಯತ್ನ ಮಾಡೋಣ. ದ್ರೋಣರ ಬಗ್ಗೆ ಒಂದು ಅಭಿಮಾನದ ಮಾತಿದೆ. ಜಿಹ್ವಾಗ್ರೇ ಚತುರೋ ವೇದಾಹ ಕರಾಗ್ರೇ ಸಶರಂ ಧನುಃ ಉಭಯೋಃ ದ್ರೋಣ ಸಾಮರ್ಥ್ಯಂ ಶಾಪಾದಪಿ ಶರಾದಪಿ. ಇದು ದ್ರೋಣನಿಗಿರುವ ಪ್ರಶಸ್ತಿ, ಅಭಿಮಾನದ ಮಾತು ಹೌದು. ಅವನು ಎಂಥ ಪಂಡಿತ ಅಂತ ಕೇಳಿದರೆ, ಜಿಹ್ವಾಗ್ರೇ ಚತುರೋ ವೇದಾಹ, ನಾಲಗೆಯ ತುದಿಯಲ್ಲಿ ನಾಲ್ಕು ವೇದಗಳಿವೆ. ಕರಾಗ್ರೆ ಕೈಯ ತುದಿಯಲ್ಲಿ ಸಶರಂ ಧನುಹು ಬಾಣ ಹೂಡಿದಂಥ ಬಿಲ್ಲಿದೆ. ಚತುರ್ವೇದಗಳನ್ನು ಕಂಠಪಾಠ ಮಾಡಿದವನು, ಚತುರ್ವೇದಗಳನ್ನು ಚೆನ್ನಾಗಿ ಅರಿತವನು. ಇನ್ನು ಧನುಸ್ಸನ್ನು ಹಿಡಿದು ನಿಂತರೆ ಬಾಣಪ್ರಯೋಗದಲ್ಲಿ ಅತ್ಯಂತ ನಿಪುಣನಾದವನು. ಶಸ್ತ್ರದಿಂದ ಶತ್ರುಗಳನ್ನು ಗೆಲ್ಲುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಅಂತೆಯೇ ಶಾಪದಿಂದಲೂ ಕೂಡ ಮಂತ್ರಬಲದಿಂದಲೂ ಕೂಡ ಶತ್ರುಗಳನ್ನು ಗೆಲ್ಲುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಅಂತಹ ಅಧ್ಯಯನ ಸಿದ್ಧಿ ದ್ರೋಣನಿಗೆ ಇತ್ತು. ಆದರೆ ದ್ರೋಣನ ಬದುಕು ಸಂಪೂರ್ಣವಾದಂಥ ದುರಂತಮಯವಾಗಿಯೂ ನಾವು ಕಾಣ್ತೇವೆ. ಬಹಳ ವಿಚಿತ್ರವಾದಂಥ ಸಂಘರ್ಷಗಳನ್ನು ಜೀವನ ಪರ್ಯಂತ ದ್ರೋಣ ಅನುಭವಿಸ್ತಾನೆ. ದ್ರೋಣ ಎನ್ನತಕ್ಕಂಥ ಶಬ್ದಕ್ಕೆ ಕುಂಭದಿಂದ ಜನಿಸಿದವನು ಅಂತ ಅರ್ಥ. ದ್ರೋಣ ಅಂದರೆ ಯಾಗಭೂಮಿಯಲ್ಲಿ ಪವಿತ್ರವಾಗಿರತಕ್ಕಂಥ ಸೋಮರಸವನ್ನು ಮಹರ್ಷಿಗಳು ಸಂಗ್ರಹಿಸಿಡ್ತಾ ಇದ್ದಂಥ ಪಾತ್ರೆ ಅಂತ ಅರ್ಥ. ಅಂದರೆ ಅಂತಹ ಪಾತ್ರೆಯಿಂದಲೇ ಜನಿಸಿದವನಾದ್ದರಿಂದ ಅವನಿಗೆ ದ್ರೋಣ. ಅಗಸ್ತ್ಯರು, ವಸಿಷ್ಠರು ಇವರೆಲ್ಲ ನಮಗೆ ಕುಂಭ ಸಂಭವರಾಗಿ ಮಹಾಪುರುಷರಾಗಿರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅದೇ ರೀತಿಯಲ್ಲಿ ದ್ರೋಣ ಕೂಡ ಹಾಗೆ ಕುಂಭ ಸಂಭವನಾದ್ದರಿಂದ ಅವನಿಗೆ ಅದೇ ಹೆಸರು ಬಂತು. ದ್ರೋಣನ ಪತ್ನಿ ಕೃಪಾಚಾರ್ಯರ ತಂಗಿಯಾಗಿರತಕ್ಕಂಥ ಕೃಪೆ ಅಥವಾ ವಿಜಯೇ ಅಂತ ನಾವು ಕರಿತೇವೆ. ಕೃಪಕೃಪಿ ಅವರು ಅವಳಿ ಜವಳಿ ಅಂತ ಕರೀತಾರೆ. ಅದೊಂದು ಬಹಳ ವಿಶಿಷ್ಟವಾಗಿರತಕ್ಕಂಥ ಸನ್ನಿವೇಶ. ಹುಟ್ಟಿದ್ದು ಬ್ರಾಹ್ಮಣನಾಗಿ, ವೇದಾಧ್ಯಯನವನ್ನು ಚೆನ್ನಾಗಿ ಮಾಡಿದಾನೆ. ಆದರೆ ಕ್ಷಾತ್ರಬಲದಲ್ಲಿ ಅವನು ವಿಶೇಷವಾದಂಥ ಆಸಕ್ತಿಯನ್ನು ಹೊಂದಿದ. ನಾಲ್ಕು ವೇದಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿದರೂ ಕೂಡ ಎಲ್ಲಿ ವೇದದ ಬಲದಿಂದಲೇ ಶಾಸ್ತ್ರದ ಬಲದಿಂದಲೇ ತನ್ನ ವೃತ್ತಿಯನ್ನು ಮುಂದುವರಿಸಿದ್ದನ್ನು ನಾವು ಕಾಣುವುದಿಲ್ಲ. ಎಲ್ಲ ಸಂದರ್ಭದಲ್ಲಿ ಶಸ್ತ್ರವನ್ನು ಉಪದೇಶ ಮಾಡಿದ್ದನ್ನು ಕಾಣ್ತೇವೆ. ಶಾಸ್ತ್ರವನ್ನು ಉಪದೇಶಿಸಿದ್ದಾಗಲಿ, ವೇದಾಧ್ಯಯನವನ್ನು ಬೇರೆಯವರಿಗೆ ದ್ರೋಣ ಮಾಡಿಸಿದ್ದಾಗಲಿ ನಮಗೆ ಮಹಾಭಾರತದಲ್ಲಿ ಕಂಡುಬರುವುದೇ ಇಲ್ಲ.
ಈತನಲ್ಲಿ ಕ್ಷಾತ್ರಬುದ್ಧಿಯೇ ವಿಶಿಷ್ಟವಾಗಿ ಜಾಗೃತವಾಗಲಿಕ್ಕೆ ಕಾರಣ ಏನು ಎನ್ನುವುದನ್ನು ನಮಗೆಲ್ಲೂ ಸ್ಪಷ್ಟವಾಗಿ ಗೊತ್ತಾಗುವುದಿಲ್ಲ. ಒಂದರ್ಥದಲ್ಲಿ ಕ್ಷಾತ್ರಬಲವನ್ನು ಅತಿಯಾಗಿ ನಂಬಿ ಹೋದದ್ದೇ ದ್ರೋಣನ ಮೃತ್ಯುವಿಗೆ ಕೂಡ ಕೊನೆಗೆ ಕಾರಣವಾಯಿತು ಅಂತ ವ್ಯಾಸರು ಚಿತ್ರಣ ಮಾಡಿಕೊಟ್ಟು ಬಿಡ್ತಾರೆ. ವೇದಶಾಸ್ತ್ರಗಳನ್ನು, ಜ್ಞಾನ ಭಂಡಾರವನ್ನು ಅಧ್ಯಯನ ಮಾಡಿ ಶ್ರೇಯಸ್ಸನ್ನು ಕಾಣಬೇಕಾಗಿರತಕ್ಕಂಥ ದ್ರೋಣ ಹೊಟ್ಟೆಪಾಡಿಗೋಸ್ಕರ ಕುರುಕುಲದ ಕುಮಾರರಿಗೆ ಶಸ್ತ್ರಾಭ್ಯಾಸವನ್ನು ಮಾಡಿಸ್ತಾನೆ, ಅರಮನೆಯನ್ನು ಸೇರಿಬಿಡ್ತಾನೆ, ಅದನ್ನೇ ವೃತ್ತಿಯನ್ನಾಗಿ ಮಾಡಿಕೊಳ್ತಾನೆ. ಮತ್ತೆ ಕುರುಪಾಂಡವರ ನಡುವಿನ ಆ ಕಲಹದಲ್ಲಿ ತಾನೂ ಕೂಡ ತನ್ನ ಪ್ರಾಣವನ್ನು ಆಹುತಿಯಾಗಿ ಕೊಡ್ತಾನೆ. ಇದು ವಿಚಿತ್ರವಾಗಿರತಕ್ಕಂಥ ಸನ್ನಿವೇಶ. ಮಂತ್ರವಿದನು, ಶಾಪಾನುಗ್ರಹ ಸಮರ್ಥನು, ವೇದ ಸೂಕ್ತಗಳ ಮರ್ಮವನ್ನು ಅರಿತವನೂ ಆದಂತಹ ದ್ರೋಣ ಎಲ್ಲಿಯೂ ಯಜ್ಞಯಾಗಾದಿಗಳನ್ನು ಮಾಡಿದ್ದನ್ನು ನಾವು ಕಾಣುವುದೇ ಇಲ್ಲ. ಅಧ್ಯಾಪನ ಮಾಡಿದಂಥ ಬೇರೆ ಉದಾಹರಣೆಗಳೇ ನಮಗೆ ಸಿಗುವುದಿಲ್ಲ. ಇವನಿಗೆ ಕ್ಷತ್ರಿಯ ವಿದ್ಯೆಯಲ್ಲಿ ಒಲವು ಹೇಗೆ ಮೂಡಿತು? ಒಂಥರ ವಿಪರ್ಯಾಸ ಅಂತ ಅನ್ನಿಸಬೇಕು. ಇವನ ಮಗನಾದಂತಹ ಅಶ್ವತ್ಥಾಮ ಕೂಡ ಮತ್ತೆ ತಂದೆಯಿಂದಲೇ ಇದೇ ಶಸ್ತ್ರಾಭ್ಯಾಸವನ್ನೇ ಮಾಡ್ತಾನೆ ಅವನು. ಮತ್ತೆಲ್ಲ ಕ್ಷತ್ರಿಯ ರಾಜಕುಮಾರರಿಗೆ ಈತ ಶಸ್ತ್ರವನ್ನು ಉಪದೇಶ ಮಾಡಿದ್ದನ್ನು ನಾವು ಕಾಣ್ತೇವೆ. ಸಾಮಾನ್ಯವಾಗಿ 4 ವೇದಗಳನ್ನು ಅಧ್ಯಯನ ಮಾಡಿರತಕ್ಕಂಥ ವ್ಯಕ್ತಿಗಳು ಶಸ್ತ್ರವನ್ನು ಬದಿಗಿರಿಸಿ, ಒಂದು ವೇಳೆ ಕಲ್ತದಿದ್ರೂ ಕೂಡ ಅದನ್ನು ಪ್ರಯೋಗಿಸದೆ ಶಾಸ್ತ್ರದ ಅಧ್ಯಯನದಲ್ಲಿಯೇ ನಿರತವಾಗಿರತಕ್ಕಂಥ ಕಾಲಘಟ್ಟ. ಯಾವಾಗ ತನ್ನ ವೃತ್ತಿಯನ್ನು ಬಿಟ್ಟು ಬೇರೆದನ್ನು ಆಯ್ಕೆ ಮಾಡ್ಕೊಳ್ತಾರೆ ಅಂತ ಕೇಳಿದ್ರೆ, ತನ್ನ ವೃತ್ತಿಯಲ್ಲಿ ಜೀವನ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯವಿಲ್ಲದೆ ಹೋದಾಗ ಇನ್ನೊಂದು ವೃತ್ತಿಯನ್ನು ಆಯ್ದುಕೊಳ್ಳಬಹುದು. ಶಾಸ್ತ್ರದಲ್ಲಿ ಅದಕ್ಕೆ ಮಾತಿದೆ, ಸ್ಮೃತಿವಚನ ಇದೆ, ಆಪತ್ಸು ಅನಂತರಾವೃತ್ತಿ. ಒಂದು ವೇಳೆ ಆಪತ್ಕಾಲ ಬಂದಿದ್ದರೆ ಆಗ ತನ್ನ ವೃತ್ತಿಯನ್ನು ಬಿಟ್ಟು ಬೇರೆ ವೃತ್ತಿಯನ್ನು ಆಯ್ದುಕೊಳ್ಳಬೇಕು. ಇವನಿಗೆ ಅಂತಹ ಆಪತ್ಕಾಲ ಏನು ಬಂತೋ ಗೊತ್ತಿಲ್ಲ, ಆದರೆ ಈತ ಶಾಸ್ತ್ರವನ್ನು ಬದಿಗಿರಿಸಿ ಶಸ್ತ್ರವಿದ್ಯೆಗಳನ್ನು ಬೋಧಿಸುವುದರಲ್ಲಿಯೇ ಜೀವಮಾನವನ್ನು ಕಲಿತಾನೆ. ಅಂದರೆ ತನ್ನದಲ್ಲದ ವೃತ್ತಿಯನ್ನು ಆಯ್ದುಕೊಳ್ತಾನೆ, ಅದರಲ್ಲಿಯೇ ತನ್ನ ಜೀವನವನ್ನು ಸವಿಸ್ತಾನೆ. ಈ ರೀತಿಯ ಗುಣ ತನ್ನ ಗುರುವಿನಿಂದ ಕೂಡ ಪಡೆದಿರಬಹುದು. ಪರಶುರಾಮರ ಸಮೀಪದಲ್ಲಿ ವಿದ್ಯಾಭ್ಯಾಸಕ್ಕೆ ಅಂತ ಹೋಗ್ತಾನೆ. ಅದರ ನಡುವಿನಲ್ಲಿ ಆತನಿಗೆ ವಿದ್ಯಾಭ್ಯಾಸ ಆತ ಮಾಡಿದ್ದು ತಂದೆಯಾದಂತಹ ಭರದ್ವಾಜನಿಂದ ವಿದ್ಯಾಭ್ಯಾಸವನ್ನು ಮಾಡ್ತಾನೆ. ಗುರು ಅಗ್ನಿವೇಶನಿಂದ ದ್ರೋಣಾಚಾರ್ಯರು ಅಲ್ಲಿ ವಿದ್ಯಾಭ್ಯಾಸ ಮಾಡಿದ್ದನ್ನು ನಾವು ಕಾಣ್ತೇವೆ. ಈ ಅಗ್ನಿವೇಶ್ಯ ಯಾರು ಅಂತ ಕೇಳಿದರೆ ಆತ ಬ್ರಹ್ಮರ್ಷಿ ಪದವಿಯನ್ನು ಪಡೆದಂಥ ವ್ಯಕ್ತಿ. ದ್ರೋಣನ ತಂದೆಯಾದಂತಹ ಭರದ್ವಾಜನ ತಮ್ಮ ಇವರು. ಇವರೇ ದ್ರೋಣನ ಗುರು. ದ್ರೋಣ ಮತ್ತು ದ್ರುಪದರಿಗೆ ಅಸ್ತ್ರವಿದ್ಯಾ ಗುರುಗಳಾಗಿರ್ತಾರೆ ಇವರು.
ಈ ಅಗ್ನಿವೇಶ್ಯ ಅಗಸ್ತ್ಯರ ಶಿಷ್ಯ ಕೂಡ ಹೌದು. ಬಹಳ ವಿಶಿಷ್ಟವಾದಂಥ ಒಂದು ಘಟನೆ ಬರ್ತದೆ. ಸ್ವತಃ ಭರದ್ವಾಜ ಅಗ್ನಿವೇಶ್ಯ ಮುನಿಗೆ ಆಗ್ನೇಯಾಸ್ತ್ರವನ್ನು ಉಪದೇಶ ಮಾಡ್ತಾನೆ. ಈ ಅಗ್ನಿವೇಶ್ಯ ದ್ರೋಣನ ಸ್ನೇಹಿತನಾದುದರಿಂದ ಈ ಆಗ್ನೇಯಾಸ್ತ್ರವನ್ನು ಆತ ಇವನಿಗೆ ಕೊಟ್ಟು ಬಿಡ್ತಾನೆ. ಹೀಗೆ ದ್ರೋಣ ಮತ್ತು ದ್ರುಪದರು ಅಗ್ನಿವೇಶ್ಯರ ಸಮೀಪದಲ್ಲಿ ಅಧ್ಯಯನ ಮಾಡಿದ್ದನ್ನು ನಾವು ಕಾಣ್ತೇವೆ. ಕೊನೆಗೊಮ್ಮೆ ದ್ರೋಣ ಪರಶುರಾಮರ ಸಮೀಪಕ್ಕೆ ಹೋಗ್ತಾನೆ. ಬಿಲ್ಲು ವಿದ್ಯೆಯಲ್ಲಿ ಅಪ್ರತಿಮನಾಗಿ ಪರಶುರಾಮರ ಆಶ್ರಮದ ಕಡೆಗೆ ಹೋಗ್ತಾನೆ. ಅಲ್ಲಿ ಹೋದದ್ದು ಯಾವುದಕ್ಕೆ ಅಂತ ಪ್ರಶ್ನೆ ಬಂದರೆ ಅಲ್ಲಿ ಬಹಳ ವಿಚಿತ್ರವಾದಂಥ ಸನ್ನಿವೇಶದಲ್ಲಿ ಆತನೇ ಹೇಳ್ತಾನೆ, ಆಗತಂ ವಿತ್ತಕಾಮಂ ಮಾಂ ದ್ರೋಣಂ ವಿದ್ಧಿ ದ್ವಿಜರ್ಷಭ ಅಂತ ಹೇಳಿಬಿಡ್ತಾನೆ. ನನಗೆ ಬಡತನ, ಹೊಟ್ಟೆಯ ಹಸಿವು, ಬೇಕಾದಷ್ಟು ತಿನ್ನಲಿಕ್ಕಿಲ್ಲ, ಹಾಗಾಗಿ ನನ್ನ ಬಡತನ ತೊಲಗುವಂತೆ ನನಗೆ ಹಣ ಸಂದಾಯ ಆಗಬೇಕು, ಹಾಗಾಗಿ ನನಗೆ ಬೇಕಾದಂಥ ಹಣವನ್ನು ಸಂಪಾದನೆ ಮಾಡುವುದಕ್ಕೋಸ್ಕರ ನಾನು ಪರಶುರಾಮರ ಬಳಿಗೆ ಹೋಗ್ತೇನೆ. ಪರಶುರಾಮರು ಕ್ಷತ್ರಿಯ ಕುಲವನ್ನು ನಿರ್ಮೂಲನೆ ಮಾಡಿದ್ದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಅದರ ಜೊತೆಯಲ್ಲಿ ಅವರು ದಾನಶೂರರು ಹೌದು. ಕ್ಷತ್ರಿಯರಿಂದ ಸಂಪೂರ್ಣವಾಗಿ ಜಗತ್ತನ್ನು ಗೆದ್ದು ಪಡೆದುಕೊಂಡರೂ ಕೂಡ ತಾವು ಅದನ್ನು ಅನುಭವಿಸುವುದಿಲ್ಲ. ಸಂಪೂರ್ಣವಾದಂಥ ಭೂಮಂಡಲವನ್ನು ದಾನ ಮಾಡ್ತಾರೆ. ಆ ಸಮಯದಲ್ಲಿಯೇ ಕಡು ಬಡತನದಲ್ಲಿ ಬೇಯ್ತಾ ಇರತಕ್ಕಂಥ ದ್ರೋಣ ಕೂಡ ಪರಶುರಾಮರ ಸಮೀಪಕ್ಕೆ ಹೋಗ್ತಾನೆ. ಅಲ್ಲಿ ಹೋಗಿ ಅವರಲ್ಲಿ ಬೇಡ್ತಾನೆ, ಸಂಪತ್ತನ್ನು ಬೇಡ್ತಾನೆ. ಅಲ್ಲಿ ಹೋಗಿ ಅವರಲ್ಲಿ ಸಂಪತ್ತು ಬೇಡುವಾಗ ಕೇಳ್ತಾರೆ, ಎಷ್ಟು ಬೇಕು ಹಾಗಾದರೆ ನಿನಗೆ ಅಂತ ಕೇಳಿದರೆ ಎಷ್ಟನ್ನು ಕೇಳಬಹುದು? ಅವನು ಹೇಳ್ತಾನೆ, ಅಹಂ ಧನಂ ಅನಂತಂ ಹಿ ಪ್ರಾರ್ಥಯೇ. ಅಂದರೆ ನಾನು ಅತಿಯಾಗಿ, ಅಂದರೆ ಕೊನೆಯಿಲ್ಲದೆ ಹೋದಂತಹ, ಎಣಿಸಲಾಗದೆ ಹೋದಂತಹ ಸಂಪತ್ತನ್ನು ಬೇಡ್ತಾ ಇದ್ದೇನೆ. ದ್ರೋಣನ ಈ ಬೇಡಿಕೆಯನ್ನು ನೋಡಿ ಪರಶುರಾಮರು ಖಿನ್ನರಾಗ್ತಾರೆ, ಬೇಸರಕ್ಕೊಳಗಾಗ್ತಾರೆ. ಅಲ್ಲ, ವೇದಾಧ್ಯಯನ ಮಾಡಿರತಕ್ಕಂಥ ವ್ಯಕ್ತಿ ಅನಂತ ಧನವನ್ನು ಬೇಡ್ತಾ ಇದ್ದಾನಲ್ಲ ಇವನು, ಕೊಡೋಣ ಅಂತಂದರೆ ಏನಾಗಿದೆ? ಈಗಾಗಲೇ ಪರಶುರಾಮರು ಎಲ್ಲವನ್ನ ದಾನ ಮಾಡಿಯಾಗಿದೆ. ಆ ಸಮಯದಲ್ಲಿ ದ್ರೋಣನಿಗೆ ಪರಶುರಾಮ ಹೇಳ್ತಾನೆ, ನನ್ನಲ್ಲಿರತಕ್ಕಂಥ ಹಣ, ಆಸ್ತಿ, ಭೂಮಿ, ಸಂಪತ್ತು, ಅಷ್ಟೈಶ್ವರ್ಯಗಳನ್ನು ನಾನು ದಾನ ಕೊಟ್ಟು ಬಿಟ್ಟಿದ್ದೇನೆ. ಈಗ ನನ್ನಲ್ಲಿ ಇರತಕ್ಕಂಥದ್ದು ಎರಡು ವಸ್ತು ಮಾತ್ರ, ನನ್ನದು ಅಂತ ಹೇಳಿರತಕ್ಕಂಥದ್ದು ಎರಡು ವಸ್ತುಗಳು ಮಾತ್ರ. ಇದು ನನಗಿರತಕ್ಕಂಥ ಈ ಒಂದು ದೇಹ, ಈ ಶರೀರ ನನ್ನ ಹತ್ರ ಇದೆ. ಇದನ್ನು ಬಿಟ್ಟೆ ಅಂತಾದರೆ ನನ್ನಲ್ಲಿ ಇರುವಂಥದ್ದು ಇನ್ನೊಂದು ಅಸ್ತ್ರ ಮಾತ್ರ. ಈ ಎರಡರಲ್ಲಿ ಯಾವುದನ್ನು ಬೇಕಾದರೂ ನಾನು ದಾನ ಮಾಡಬಲ್ಲೆ, ನಿನಗೆ ಏನು ಬೇಕು ಅಂತ ಕೇಳ್ತಾನೆ. ಆವಾಗ ಬೇರೆ ದಾರಿ ಇಲ್ಲದೆ ಅನಂತವಾದ ಸಂಪತ್ತನ್ನು ಬಯಸಿ ಬಂದಿರತಕ್ಕಂಥ ದ್ರೋಣ ಬೇರೆ ದಾರಿ ಇಲ್ಲದೆ ಅಸ್ತ್ರಗಳನ್ನೇ ಪಡ್ಕೊಳ್ತಾನೆ.
ಆದರೆ ಅಸ್ತ್ರಗಳಿಂದ ದ್ರೋಣನ ಹೊಟ್ಟೆ ತುಂಬುವುದಿಲ್ಲ, ಬಡತನ ನೀಗುವುದಿಲ್ಲ. ಪರಶುರಾಮರ ಆಶ್ರಮದಿಂದ ದ್ರೋಣ ಹೊರಬಿದ್ದು ಬಹಳ ದೂರಕ್ಕೆ ಬರ್ತಾನೆ. ಎಲ್ಲೂ ಅವನಿಗೆ ರಾಜಾಶ್ರಯ ಸಿಗುವುದಿಲ್ಲ. ಒಂದು ವೇಳೆ ಕ್ಷತ್ರಿಯನೇ ಆಗಿ ಹುಟ್ಟಿದರೆ ಈ ಸಮಸ್ಯೆ ಆಗ್ತಾ ಇರಲಿಲ್ಲ, ಯಾವುದೋ ರಾಜ್ಯ ಇರ್ತಿತ್ತು, ಅಲ್ಲಿ ಬದುಕಬಹುದಿತ್ತು. ಇವನಿಗೆ ಹೇಳಿಕೊಳ್ಳಿಕ್ಕೆ ರಾಜ್ಯ ಇಲ್ಲ. ಕಲೀಲಿಕ್ಕೆ ಶಸ್ತ್ರವಿದ್ಯೆಯನ್ನು ಕಲಿತಿದ್ದಾನೆ, ಪರಶುರಾಮರಿಂದ ಅನುಗ್ರಹವನ್ನು ಪಡೆದಿದ್ದಾನೆ, ಮಂತ್ರಾಸ್ತ್ರಗಳು ಗೊತ್ತಿವೆ. ಆದರೆ ಎಲ್ಲೂ ಕೂಡ ರಾಜಾಶ್ರಯ ಸಿಗುವುದಿಲ್ಲ. ಏನು ಮಾಡುವುದು? ನಿಜವಾಗಿ ಮಾಡಬಹುದಾದಂಥ ವೈದಿಕ ವೃತ್ತಿಯನ್ನು ಮಾಡಬಹುದಿತ್ತು. ಯಾಕೆ ಆತನಿಗೆ ಮನಸ್ಸು ಬರಲಿರೋ ಗೊತ್ತಿಲ್ಲ. 4 ವೇದಗಳನ್ನು ಓದಿದರೂ ಕೂಡ ಆ ಕಡೆಗೆ ಆಸಕ್ತಿಯನ್ನೇ ಹೊಂದುವುದಿಲ್ಲ. ಒಂದು ವೇಳೆ ಹೋಗ್ತೇನೆ ಅಂತ ಹೇಳಿದರೂ ಕೂಡ ಆ ಸಮಯದಲ್ಲಿ ಆತನನ್ನು ಕರೀಲಿಲ್ವೋ ಏನೋ ಯಾರಿಗೆ ಗೊತ್ತು. ಬಿಲ್ಲು ಹಿಡಿದಂಥ ಬ್ರಾಹ್ಮಣನಲ್ಲಿ ಏನು ವೈದಿಕ ಕಾರ್ಯವನ್ನು ಮಾಡಿಸುವುದು ಎನ್ನತಕ್ಕಂಥ ಭಾವನೆ ಮೂಡಿತ್ತೋ ಏನೋ ಗೊತ್ತಿಲ್ಲ. ಅಷ್ಟಲ್ಲದೆ ಕ್ಷತ್ರಿಯರು ಕೂಡ ಅವನಿಗೆ ರಾಜಾಶ್ರಯವನ್ನು ಕೊಡುವುದಿಲ್ಲ. ಯಾಕಂದರೆ ಪರಶುರಾಮನ ಬಗ್ಗೆ ಇರತಕ್ಕಂಥ ಭಯ ಕ್ಷತ್ರಿಯರಿಗೆ. ಈತ ಪರಶುರಾಮನ ಶಿಷ್ಯ, ಏನು ತೊಂದರೆ ಆಗಿಬಿಡುತ್ತದೋ ಅಂತ ಹೇಳಿ ಹೆದರಿ ಅವನಿಗೆ ಆಶ್ರಯವನ್ನು ಕೊಡುವುದಿಲ್ಲ. ಇಂತಹ ದುರ್ಧರವಾದಂಥ ಪರಿಸ್ಥಿತಿಯನ್ನು ದ್ರೋಣ ಬದುಕಿನಲ್ಲಿ ಕಳೀತಾನೆ. ಈ ನಡುವಿನಲ್ಲಿ ಮದುವೆ ಆಗುತ್ತದೆ. ಕೃಪಾಚಾರ್ಯರ ತಂಗಿ ಕೃಪಿ ಅಥವಾ ವಿಜಯೆ ಅಂತ ಅವಳನ್ನು ಕರಿತೇವೆ. ಅವಳ ಜೊತೆಯಲ್ಲಿ ಮದುವೆ ಆಗ್ತದೆ, ಮಗು ಹುಟ್ಟುತ್ತದೆ. ಮಗು ಹುಟ್ಟಿದಂಥ ಸಂದರ್ಭದಲ್ಲಿ ಮಗುವಿಗೆ ಹಾಲುಣಿಸ್ಲಿಕ್ಕೆ ಕೂಡ ಅವನಲ್ಲಿ ಒಂದು ಗೋವು ಕೂಡ ಇರುವುದಿಲ್ಲ. ಅವನ ಜೊತೆಯಲ್ಲೇ ಇರತಕ್ಕಂಥ ಉಳಿದ ಮಕ್ಕಳು ಹಸುವಿನ ಹಾಲನ್ನು ಕುಡಿದು ಸಂಭ್ರಮ ಪಡ್ತಾ ಇದ್ದರೆ ಅದನ್ನು ನೋಡಿ ಪುಟ್ಟ ಮಗು ಅಶ್ವತ್ಥಾಮನಿಗೆ ತನಗೂ ಹಾಲು ಬೇಕು ಅಂತ ಆಸೆ ಆಗ್ತದೆ. ಹಠ ಹಿಡಿತಾನೆ. ಕುಡಲಿಕ್ಕೆ ಹಾಲಿಲ್ಲ. ಆ ಸಮಯದಲ್ಲಿ ಅಕ್ಕಿ ಹಿಟ್ಟನ್ನು ನೀರಿನಲ್ಲಿ ಕಲೆಸಿ ಅದನ್ನು ಹಾಲು ಅಂತ ಅವನಿಗೆ ನಂಬಿಸಿ ಕುಡಿಸ್ತಾರೆ. ತಾನು ಕುಡಿದದ್ದು ಹಾಲು ಅಂತ ತಿಳ್ಕೊಂಡು ಆ ಮಗು ಚೆನ್ನಾಗಿ ನಿದ್ದೆ ಮಾಡ್ತದೆ. ಆದರೆ ಮಗುವಿನ ಸ್ಥಿತಿಯನ್ನು ನೋಡಿ ದ್ರೋಣ ದುಃಖಿಸ್ತಾನೆ. ದಾನ ಕೇಳಲಿಕ್ಕೆ ಮನಸ್ಸು ಒಪ್ಪುವುದಿಲ್ಲ. ಯಾರ್ಯಾರೋ ಕೊಟ್ಟ ದಾನವನ್ನು ನಾನು ಸ್ವೀಕಾರ ಮಾಡೋದಿಲ್ಲ ಅಂತ ಅವನೇ ಹೇಳ್ತಾನೆ. ವಿಶುದ್ಧಮಿಚ್ಚಂ ಧರ್ಮೋಪೇತಂ ಪರಿಗ್ರಹಂ ಅಂತ ಹೇಳಿಬಿಡ್ತಾನೆ. ಸ್ವಾಭಿಮಾನಿ ಅವನು. ಹಾಗಾಗಿ ಹೇಳ್ತಾನೆ, ಶುದ್ಧ ಚಾರಿತ್ರ್ಯವಂತರು ಧರ್ಮದಿಂದ ಕೊಟ್ಟದನ್ನು ಮಾತ್ರ ಸ್ವೀಕರಿಸುತ್ತೇನೆ, ಇಲ್ಲದಿದ್ದರೆ ಬಡತನ ಮೇಲೇಸು ಅಂತ ಹೇಳ್ತಾನೆ. ಬಡತನಕ್ಕೋಸ್ಕರ, ಬಡತನದ ನಿವಾರಣೆಗೋಸ್ಕರ ಯಾರ್ಯಾರೋ ಕೊಟ್ಟಿರತಕ್ಕಂಥದ್ದನ್ನು ಸ್ವೀಕರಿಸಲಾರೆ. ಈ ಸ್ವಾಭಿಮಾನದ ಕಾರಣದಿಂದಾಗಲೇ ಕೊಡು ಬಡತನವನ್ನು ಆತ ಅನುಭವಿಸ್ತಾನೆ. ಈ ರೀತಿಯಲ್ಲಿ ಹಿಟ್ಟನ್ನು ಕುಡಿದು ಸಂಭ್ರಮಿಸ್ತಾ ಇರತಕ್ಕಂತಹ ಅಶ್ವತ್ಥಾಮನನ್ನು ನೋಡಿ ಅವನ ಜೊತೆಯಲ್ಲಿರತಕ್ಕಂಥ ಗೆಳೆಯರು ತಮಾಷೆ ಮಾಡ್ತಾರೆ. ನೀನು ಕುಡಿತಾ ಇದ್ದದ್ದು ಹಾಲಲ್ಲ, ಅದು ಅಕ್ಕಿಯೇ ಹಿಟ್ಟು ಅಂತ ತಮಾಷೆ ಮಾಡ್ತಾರೆ.
ದ್ರೋಣನಿಗೆ ಇದು ತುಂಬ ನೋವನ್ನು ಉಂಟು ಮಾಡ್ತದೆ. ಕ್ಷತ್ರಿಯರ ಆಶ್ರಯ ಸಿಗ್ತಾ ಇಲ್ಲ, ಈ ಕಡೆಯಲ್ಲಿ ಹೊಟ್ಟೆಗೆ ಬೇಕಾಗಿರತಕ್ಕಂಥ ಹಿಟ್ಟು ಮನೆಯಲ್ಲಿಲ್ಲ, ಮಗುವಿನ ಅನಾಥ ಪ್ರಜ್ಞೆ ಕಾಡ್ತಾ ಇದೆ, ಮಗುವಿಗೆ ಬೇಕಾಗಿರತಕ್ಕಂಥ ಆಹಾರವನ್ನು ಒದಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂತಹ ಸ್ಥಿತಿ ಬಂತು ಅಂತ ಯೋಚನೆ ಮಾಡುವಾಗ ಆಗ ಮನಸ್ಸಿಗೆ ಆತನಿಗೆ ಆಲೋಚನೆಗೆ ಬರುವಂಥದ್ದು, ನಾನು ಹೋಗಬೇಕು, ನನ್ನ ಬಾಲ್ಯದ ಮಿತ್ರನ ಅಲ್ಲಿಗೆ ಹೋಗಬೇಕು ಅಂತ ಯೋಚನೆ ಮಾಡ್ತಾನೆ. ಪರಿಣಾಮವಾಗಿ ನೇರವಾಗಿ ಪಂಚಾಲ ದೇಶ ಅಥವಾ ಪಾಂಚಾಲ ದೇಶಕ್ಕೆ ಹೋಗ್ತಾನೆ. ಆ ಪಾಂಚಾಲ ದೇಶ ಬಹಳ ವಿಶಿಷ್ಟವಾಗಿರತಕ್ಕಂಥದ್ದು, ಇಂದ್ರಪ್ರಸ್ಥದ ಪೂರ್ವದಲ್ಲಿರತಕ್ಕಂಥ ದೇಶ ಅದು. ಇದರಲ್ಲಿ ಎರಡು ಭಾಗ ಇದೆ, ನಮ್ಗೆ ಗೊತ್ತಿದೆ, ಉತ್ತರ ಪಾಂಚಾಲ ಮತ್ತು ದಕ್ಷಿಣ ಪಾಂಚಾಲ ಅಂತ ಕರೀತೇವೆ. ಉತ್ತರ ಪಾಂಚಾಲಕ್ಕೆ ಅಹಿಚ್ಛತ್ರ ರಾಜಧಾನಿ. ದ್ರುಪದನಿಂದ ದ್ರೋಣ ಇದನ್ನು ಮತ್ತೆ ಕಿತ್ತುಕೊಳ್ತಾನೆ ಈ ಭಾಗವನ್ನು. ದಕ್ಷಿಣ ಪಾಂಚಾಲ ದ್ರುಪದನೇ ಆಳ್ತಾ ಇರ್ತಾನೆ, ಇದರ ರಾಜಧಾನಿ ಕಾಂಪಿಲ್ಯ ಅಂತ ಕರಿತೇವೆ. ಇವೆರಡನ್ನ ರೋಹಿಲಖಂಡ ಅಂತ ಕರೀತಾ ಇದ್ರು. ನೇರವಾಗಿ ಪಾಂಚಾಲ ದೇಶಕ್ಕೆ ಹೋಗ್ತಾನೆ. ಹಿಂದೊಂದು ಕಾಲದಲ್ಲಿ ಅಗ್ನಿವೇಶ್ಯರ ಸಮೀಪದಲ್ಲಿ ನಾವಿಬ್ಬರು ಜೊತೆಯಾಗಿ ಓದಿದವರು, ಏನಾದರೂ ಸಿಗ್ಬೋದು ಅಂತ ಭಾವನೆಯಿಂದ ದ್ರೋಣ ಅಲ್ಲಿಗೆ ಹೋಗ್ತಾನೆ. ಮುಂದಿನ ಘಟನೆಯನ್ನು ಮುಂದಿನ ಭಾಗದಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ.